ಆಮೇಲೆ ಭೂ ಒಡೆ ಹಿಡುವಳಿಯನ್ನು ಕ್ರೋಢೀಕರಿಸುವುದು, ಜೊತೆಗೆ ಸಹಕಾರಿ ವ್ಯವಸಾಯವನ್ನು ಸಂಘಟಿಸುವುದು ಇಲ್ಲಿ ಮುಖ್ಯವಾಗಿತ್ತು. ಆಮೇಲೆ ಭೂ ಸುಧಾರಣಾ ಕಾರ್ಯಕ್ರಮವು ಕೃಷಿ ವಲಯದ ಕ್ರಾಂತಿಕಾರಿ ಬೆಳವಣಿಗೆಗೆ ಮತ್ತು ಸುಧಾರಣೆಯಲ್ಲಿ ಅತ್ಯಂತ ಪ್ರಮುಖವಾಗಿದೆ ಎಂಬುದು ಮನವರಿಕೆಯಾಗಿದೆ. ಅನಂತರ ಅಧಿಕ ಸಂಖ್ಯೆಯ ಗೇಣಿದಾರರು ಮತ್ತು ಸಣ್ಣ ಹಿಡುವಳಿ ರೈತರು ಭೂಮಾಲೀಕರಾಗಲಿಕ್ಕೆ ಇದು ಸಹಾಯಕವಾಯಿತು. ಆಮೇಲೆ ಅನುಪಸ್ಥಿತಿ ಜಮೀನ್ದಾರ ವ್ಯವಸ್ಥೆಯನ್ನು ಇದು ಬಹುತೇಕ ನಿರ್ಮೂಲನೆ ಮಾಡಿತು. ಭೂ ಸುಧಾರಣೆ ನಿಯಮಗಳ ಅನುಷ್ಠಾನದ ಕೊರತೆಯಿಂದಾಗಿ ನಿಜವಾದ ಫಲಿತಾಂಶವನ್ನು ಪಡಲಿಕ್ಕೆ ಸರ್ಕಾರಕ್ಕಾಗಲಿಲ್ಲ. ಇನ್ನು ಮತ್ತೊಂದು ಮುಖ್ಯವಾಗಿರ್ತಕ್ಕಂಥದ್ದು ಹಸಿರು ಕ್ರಾಂತಿ. ಏನಿದು ಹಸಿರು ಕ್ರಾಂತಿ? ಹತ್ತೊಂಬತ್ತು ನೂರ ಅರವತ್ತರ ದಶಕದಿಂದ ಕೃಷಿ ಚಟುವಟಿಕೆಗಳಲ್ಲಿ ಮಹತ್ತರ ಪರಿವರ್ತನೆಗಳಾದವು. ಅದರಲ್ಲಿ ಆಧುನಿಕ ತಂತ್ರಜ್ಞಾನ ಮತ್ತು ವೈಜ್ಞಾನಿಕ ಸಾಗುವಳಿ ವ್ಯವಸ್ಥೆ ಜೊತೆಗೆ ಸಾಂಪ್ರದಾಯಿಕ ಕೃಷಿ ಪದ್ಧತಿಯನ್ನು ಸುಧಾರಿಸಿತು. ಈ ಹೊಸ ಆವಿಷ್ಕಾರ ಹತ್ತೊಂಬತ್ತು ನೂರ ಅರವತ್ತು ಅರವತ್ತೊಂದರಲ್ಲಿ ಏಳು ಜಿಲ್ಲೆಗಳಲ್ಲಿ ಪ್ರಾಯೋಗಿಕವಾಗಿ ಅನುಷ್ಠಾನಗೊಳಿಸಲಾಯಿತು. ಈ ಯೋಜನೆಯನ್ನು ಸಮಗ್ರ ಜಿಲ್ಲಾ ಕೃಷಿ ಕಾರ್ಯಕ್ರಮ ಎಂದು ಕರೆಯಲಾಯಿತು. ಕಾಲಕ್ರಮೇಣ ಅಧಿಕ ಇಳುವರಿ ವೈವಿಧ್ಯ ಕಾರ್ಯಕ್ರಮ ಎಂಬ ಹೆಸರಿನಲ್ಲಿ ದೇಶಾದ್ಯಂತ ಇದನ್ನು ಅನುಷ್ಠಾನಗೊಳಿಸಲಾಯಿತು. ಈ ಯೋಜನೆಯನ್ನು ಆಧುನಿಕ ಕೃಷಿ ತಂತ್ರಜ್ಞಾನ, ಆಮೇಲೆ ಬೀಜದ ಫಲವತ್ತತೆ, ಜಲತಂತ್ರಜ್ಞಾನ ಅಥವಾ ಹಸಿರು ಕ್ರಾಂತಿ ಎಂದು ವಿವಿಧ ಹೆಸರುಗಳಿಂದ ಕರೆಯಲಾಯಿತು. ಇಲ್ಲಿ ಹಸಿರು ಕ್ರಾಂತಿ ಅಂದರೆ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಇಷ್ಟೇ. ಹತ್ತೊಂಬತ್ತು ನೂರ ಅರವತ್ತು ಅರವತ್ತೊಂದರಲ್ಲಿ ಏಳು ಜಿಲ್ಲೆಗಳಲ್ಲಿ ಮುಖ್ಯವಾಗಿ ಆಧುನಿಕ ತಂತ್ರಜ್ಞಾನ ಮತ್ತು ವೈಜ್ಞಾನಿಕ ಸಾಗುವಳಿ ವ್ಯವಸ್ಥೆ ಹಾಗೂ ಸಾಂಪ್ರದಾಯಿಕ ಕೃಷಿ ಪದ್ಧತಿಯನ್ನು ಸುಧಾರಿಸಲು ಅನುಷ್ಠಾನಗೊಳಿಸಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಇದನ್ನು ನಂತರ ಅಧಿಕ ಇಳುವರಿ ವೈವಿಧ್ಯ ಕಾರ್ಯಕ್ರಮ ಎಂಬ ಹೆಸರಿನಲ್ಲಿ ದೇಶಾದ್ಯಂತ ಅನುಷ್ಠಾನಗೊಳಿಸಿದರು. ಈ ಹಸಿರು ಕ್ರಾಂತಿಯಲ್ಲಿ ಮುಖ್ಯವಾಗಿ ನಾವು ಆಧುನಿಕ ಕೃಷಿ ತಂತ್ರಜ್ಞಾನ, ಬೀಜದ ಫಲವತ್ತತೆ, ಜಲತಂತ್ರಜ್ಞಾನ ಅಥವಾ ಹಸಿರು ಕ್ರಾಂತಿ ಎಂದು ವಿವಿಧ ಹೆಸರುಗಳಿಂದ ಕರೆಯಲಾಯಿತು. ಒಟ್ಟಿನಲ್ಲಿ ಹಸಿರು ಕ್ರಾಂತಿ ಅಂದರೆ ವೈಜ್ಞಾನಿಕ ಬೇಸಾಯ ಪದ್ಧತಿಯನ್ನು ಅಳವಡಿಸಿಕೊಂಡು ಒಂದು ಕೃಷಿ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಅಧಿಕ ಇಳುವರಿಯನ್ನು ಪಡೆಯುವುದಾಗಿತ್ತು. ಸಾಂಪ್ರದಾಯಿಕ ಒಂದು ಕೃಷಿ ವ್ಯವಸ್ಥೆಯು ಜೈವಿಕ ರಸಗೊಬ್ಬರ ಬಳಕೆ, ಬೀಜಗಳು, ಸರಳವಾದ ನೇಗಿಲು ಮತ್ತು ಇತರ ಕೃಷಿ ಸಾಧನಗಳಾದ ಎತ್ತಿನ ಗಾಡಿ ಮುಂತಾದವುಗಳನ್ನು ಅವಲಂಬಿಸಿತು. ಇಲ್ಲ ಆರಂಭದ ಕೃಷಿ ಪದ್ಧತಿಯನ್ನು ನೋಡಿದರೆ ಜೈವಿಕ ರಸಗೊಬ್ಬರ ಬಳಕೆ ಮಾಡ್ತಾಯಿದ್ರು, ಬೀಜಗಳು ಸರಳವಾಗಿದ್ದವು, ನೇಗಿಲು ಮತ್ತು ಇತರ ಕೃಷಿ ಸಾಧನಗಳನ್ನು ಬಳಸ್ಕೊಂಡಿದ್ರು. ಹೆಚ್ಚಿನ ಪ್ರಮಾಣದಲ್ಲಿ ಎತ್ತಿನ ಗಾಡಿಯನ್ನು ಕೃಷಿ ಕಾರ್ಯಕ್ಕಾಗಿ ಬಳಸ್ತಿದ್ರು. ಆದರೆ ಹಸಿರು ಕ್ರಾಂತಿ ಈ ಒಂದು ಯೋಜನೆಯಲ್ಲಿ ಆಧುನಿಕ ತಂತ್ರಜ್ಞಾನ, ರಾಸಾಯನಿಕ ಗೊಬ್ಬರಗಳು, ಕ್ರಿಮಿನಾಶಕಗಳು, ವೈವಿಧ್ಯ ಬೀಜಗಳು, ತಾಂತ್ರಿಕ ಕೃಷಿ ಒಂದು ಉಪಕರಣಗಳು, ನೀರಾವರಿ, ವಿದ್ಯುತ್ ಶಕ್ತಿ ಬಳಕೆಯನ್ನು ಇದು ಅವಲಂಬಿಸಿತು. ಅಂದರೆ ಆರಂಭದಲ್ಲಿರ್ತಕ್ಕಂಥ ಒಂದು ಸಾಂಪ್ರದಾಯಿಕ ಕೃಷಿಗೆ ಬದಲಾಗಿ ಆಧುನಿಕ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಳ್ಳುವಂಥ ಒಂದು ಅಂಶವನ್ನು ನಾವು ಗಮನಿಸ್ತೀವಿ. ಇದನ್ನು ಅಳವಡಿಸ್ಕೊಂಡು ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಈ ಪ್ರಯೋಗ ಸ್ಟಾರ್ಟ್ ಆಯಿತು. ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಆಧುನಿಕ ಕೃಷಿ ಪದ್ಧತಿಯಿಂದಾಗಿ ಪ್ರತಿ ವರ್ಷ ಶೇಕಡ ಹತ್ತರಷ್ಟು ಆಹಾರ ಉತ್ಪಾದನೆ ಹೆಚ್ಚಾಯಿತು. ಆನಂತರ ಸಾಂಪ್ರದಾಯಿಕ ಕೃಷಿ ಪದ್ಧತಿಯಿಂದ ಪ್ರತಿ ವರ್ಷ ಕೇವಲ ಒಂದರಷ್ಟು ಮಾತ್ರ ಆಹಾರ ಉತ್ಪಾದನೆ ಆಗ್ತಾಯಿತ್ತು. ತದನಂತರದಲ್ಲಿ ಕೃಷಿಯಲ್ಲಿ ಹೊಸ ತಂತ್ರಜ್ಞಾನ ಆಧುನೀಕರಣದಿಂದಾಗಿ ಕೃಷಿ ಮತ್ತು ಕೃಷಿ ಕೈಗಾರಿಕೆಗಳಿಗೆ ನಿಕಟ ಸಂಪರ್ಕ ಏರ್ಪಡಿತು. ಕೃಷಿ ಮತ್ತು ಕೈಗಾರಿಕೆಗಳಿಗೆ ಆಧುನಿಕ ಕೃಷಿ ಪದ್ಧತಿಯಿಂದ ನಿಕಟ ಸಂಪರ್ಕ ಏರ್ಪಡಿತು. ಇದರಿಂದಾಗಿ ರೈತರು ಮಾರುಕಟ್ಟೆ ಆಧಾರಿತ ಬೆಳೆ ಬೆಳೆಯಲಿಕ್ಕೆ ಸಾಧ್ಯವಾಯಿತು. ಹೀಗೆ ಇದೇ ವೇಳೆ ಕೃಷಿ ಸಾಲದ ಬೇಡಿಕೆ ಹೆಚ್ಚಾಯಿತು. ವಾಣಿಜ್ಯ ಬೆಳೆಗಳ ಉತ್ಪಾದನೆ ಅಧಿಕವಾದಂತೆ ಕೃಷಿ ಆಧಾರಿತ ಕಾರ್ಖಾನೆಗಳು ಕೂಡ ಬೆಳೆದವು. ಹೀಗಾಗಿ ಹಸಿರು ಕ್ರಾಂತಿಯಿಂದಾಗಿ ಕೂಡ ಕೆಲವೊಂದಿಷ್ಟು ಬದಲಾವಣೆ ಆಯಿತು. ಆಮೇಲೆ ಹಸಿರು ಕ್ರಾಂತಿಯ ಪರಿಣಾಮಗಳನ್ನ ನಾವು ನೋಡಿದರೆ, ಈ ಕ್ರಾಂತಿಯಿಂದಾಗಿ ಪ್ರಾದೇಶಿಕ ಅಸಮತೋಲನವಾಗಿ ಮಳೆಗಾಲದ ಕೊರತೆ ಇದ್ದರೂ ದೇಶದ ಶೇಕಡ ಎಂಬತ್ತರಷ್ಟು ಜನಸಂಖ್ಯೆ ಕೃಷಿಯನ್ನು ಅವಲಂಬಿಸಿದ್ದಾರೆ ಮತ್ತು ಹೊಸ ತಂತ್ರಜ್ಞಾನ ಕೂಡ ಈ ವಿಷಯದಲ್ಲಿ ಏನೂ ಮಾಡಲು ಸಾಧ್ಯವಾಗಿಲ್ಲ. ಹಸಿರು ಕ್ರಾಂತಿಯಿಂದ ಪ್ರಾಶಿ ಪ್ರಾದೇಶಿಕ ಅಸಮತೋಲನವಾಗಿದೆ ಅಂತ ಹೇಳ್ಬೋದು. ಮಳೆಗಾಲದ ಕೊರತೆ ಇದ್ದರೂ ಕೂಡ ದೇಶದ ಶೇಕಡ ಎಂಬತ್ತರಷ್ಟು ಜನಸಂಖ್ಯೆ ಕೃಷಿಯನ್ನೇ ಅವಲಂಬಿಸಿದ್ದಾರೆ ಮತ್ತು ಹೊಸ ತಂತ್ರಜ್ಞಾನ ಕೂಡ ಈ ವಿಷಯದಲ್ಲಿ ಏನೂ ಮಾಡಲು ಸಾಧ್ಯವಾಗಿರಲಿಲ್ಲ. ಹೀಗೆ ಹಸಿರು ಕ್ರಾಂತಿಯ ಪರಿಣಾಮವನ್ನು ನಾವು ಈ ಕೆಳಕಂಡಂತೆ ತಿಳಿಯಬಹುದು. ಒಂದನೇದು, ಹಸಿರು ಕ್ರಾಂತಿಯಿಂದ ರೈತರ ಆರ್ಥಿಕ ಸ್ಥಿತಿ ಉತ್ತಮವಾಯಿತು. ಯಾಕಂದರೆ ಗ್ರಾಮೀಣ ಪ್ರದೇಶದಲ್ಲಿ ಉದ್ಯೋಗಾವಕಾಶಗಳು ಹೆಚ್ಚಾದವು. ಸಾಮಾನ್ಯವಾಗಿ ಹಸಿರು ಕ್ರಾಂತಿ ಭಾರತದ ಆರ್ಥಿಕ ವ್ಯವಸ್ಥೆ ಸಮಗ್ರ ಬೆಳವಣಿಗೆಯಲ್ಲಿ ಗಣನೀಯವಾದ ಒಂದು ಪಾತ್ರವನ್ನು ವಹಿಸಿತು. ಎರಡನೇದು, ಹಸಿರು ಕ್ರಾಂತಿಯಿಂದ ರೈತರ ಆರ್ಥಿಕ ಸ್ಥಿತಿ ಉತ್ತಮವಾದದ್ದು ಒಂದನೇದು ನೋಡಿದರೆ, ಎರಡನೇದು ಹಸಿರು ಕ್ರಾಂತಿಯು ಕೆಲವೇ ರಾಜ್ಯಗಳಿಗೆ ಮಾತ್ರ ಸೀಮಿತವಾಯಿತು. ಹೀಗಾಗಿ ವಿಶೇಷವಾಗಿ ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ ಕೆಲವು ಭಾಗಗಳು, ಗುಜರಾತಿನ ಕೆಲವು ಪ್ರಾಂತ್ಯಗಳು, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತಮಿಳುನಾಡು. ಆದರೆ ದೇಶದ ಹಲವಾರು ರಾಜ್ಯಗಳಲ್ಲಿ ಹಸಿರು ಕ್ರಾಂತಿ ಹೆಚ್ಚು ಅನುಕೂಲಕರವಾಗಲಿಲ್ಲ. ಆನಂತರ ದೊಡ್ಡ ಮತ್ತು ಮೂರನೇದು ಶ್ರೀಮಂತ ರೈತರು ಮಾತ್ರ ಹಸಿರು ಕ್ರಾಂತಿಯ ಉಪಯುಕ್ತತೆಯ ಲಾಭವನ್ನು ಪಡೆದರು. ಸಣ್ಣ ಹಿಡುವಳಿದಾರರಿಗೆ ಇದರ ಲಾಭ ಆಗಲಿಲ್ಲ.
ಆನಂತರ ನಾಲ್ಕನೇದು, ಹಸಿರು ಕ್ರಾಂತಿಯ ಪ್ರಭಾವವು ಭತ್ತ, ಗೋಧಿ ಮುಂತಾದ ಬೆಳೆಗಳಿಗೆ ಮಾತ್ರ ಸೀಮಿತವಾಗಿತ್ತು. ಆದ್ದರಿಂದ ಈ ಕ್ರಾಂತಿಯನ್ನು ಕೇವಲ ಗೋಧಿ ಕ್ರಾಂತಿ ಅಥವಾ ಭತ್ತದ ಕ್ರಾಂತಿ ಎಂದೇ ಟೀಕೆ ಮಾಡಲಾಯಿತು. ಹಾಗೂ ಕೊನೆಯದಾಗಿ ಭಾರತದಲ್ಲಿ ಶ್ರೀಮಂತರು ಮತ್ತು ಬಡವರ ನಡುವಿನ ಅಂತರವನ್ನು ಹಸಿರು ಕ್ರಾಂತಿ ಹೆಚ್ಚಿಸಿತು. ಹೀಗೆ ಕೆಲವೊಂದಿಷ್ಟು ಒಳ್ಳೆಯ ಪರಿಣಾಮಗಳು ನೋಡಿದರೆ ಹೆಚ್ಚಿಗೆ ಅದರ ಒಂದು ಪ್ರಾದೇಶಿಕ ಅಸಮತೋಲನೆ, ಆಮೇಲೆ ವರ್ಗ ಭೇದವನ್ನು ನೀಡ್ತಕ್ಕಂಥ ಒಂದು ಪರಿಕಲ್ಪನೆ ಅಂತೇಳಿ ಇದನ್ನು ಕೆಲವೊಂದಿಷ್ಟು ಸಮಾಜಶಾಸ್ತ್ರಜ್ಞರು ಟೀಕಿಸಿದರು ಅಂತ ಹೇಳ್ತಾರೆ. ಹೀಗೆ ಈ ಹಸಿರು ಕ್ರಾಂತಿಯು ಕೂಡ ನಮಗೆ ಮುಖ್ಯವಾಗಿರ್ತಕ್ಕಂಥ ಆರ್ಥಿಕ ಬದಲಾವಣೆಯನ್ನು ಗ್ರಾಮೀಣ ಮಟ್ಟದಲ್ಲಿ ತರಲಿಕ್ಕೆ ಪ್ರಯತ್ನಿಸಿತು. ನಾಳೆ ದಿನ ನಾವು ಇದರ ಮುಂದುವರಿದ ಭಾಗವಾಗಿ ಪಂಚಾಯತ್ ರಾಜ್ ವ್ಯವಸ್ಥೆ ಬಗ್ಗೆ ಚರ್ಚೆ ಮಾಡೋಣ. ಧನ್ಯವಾದಗಳು.